ಮರಳಿ ಬಂತ ಕೇಳ ಗೆಳತಿ ಮತ್ತೊಸ ವರುಷ, ನೀನಿಲ್ಲದಿದ್ರ ಎಲ್ಲೈತಿ ಹರುಷ. ಮರಳಿ ಬಂತ ಕೇಳ ಗೆಳತಿ ಮತ್ತೊಸ ವರುಷ, ನೀನಿಲ್ಲದಿದ್ರ ಎಲ್ಲೈತಿ ಹರುಷ. ನಾನು ನೀನು ಖುಷಿಯಾಗಿದ್ದ ನೆನಪು ಕಾಡೈತಿ, ಆ ನೆನಪು ಕಾಡೈತಿ. ಹಿಂಗ ದೂರ ಆದ್ರ ನೀ ತ್ರಾಸ ಆಕತಿ, ಬಳ ತ್ರಾಸ ಆಕತಿ. ಎಲ್ಲ ಜನುಮದಲ್ಲಿಯೂ ನನ್ನ ಒಡತಿಯಾಗು ನೀ, ಈ ಹೃದಯ ಬೆಳಗಲು. ಮರಳಿ ಬಂತ ಕೇಳ ಗೆಳತಿ ಮತ್ತೊಸ ವರುಷ, ನೀನಿಲ್ಲದಿದ್ರ ಎಲ್ಲೈತಿ ಹರುಷ. ಮರಳಿ ಬಂತ ಕೇಳ ಗೆಳತಿ ಮತ್ತೊಸ ವರುಷ, ನೀನಿಲ್ಲದಿದ್ರ ಎಲ್ಲೈತಿ ಹರುಷ.